ಮುರುಗ ಸನ್ ಆಫ್ ಕಾನೂನು ಎಸ್.ಎ. ಚಿನ್ನೇಗೌಡರು ಟ್ರೇಲರ್ ಬಿಡುಗಡೆ. ಕಿರುತೆರೆಯ ಮುರುಗ ಖ್ಯಾತಿಯ ನಟ ಮುನಿಕೃಷ್ಣ ನಾಯಕನಾಗಿ ನಟಿಸಿದ್ದ ಕೊಡೆ ಮುರುಗ ಚಿತ್ರ ಅದ್ಭುತ ಯಶಸ್ಸು ಕಂಡಿತ್ತು. ಆ ಚಿತ್ರದ ಮೂಲಕ ನಾಯಕನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಮುನಿಕೃಷ್ಣ ಅವರೀಗ ತಮ್ಮ ಎರಡನೇ ಚಿತ್ರವನ್ನು ತೆರೆಗೆ ತರಲು ಹೊರಟಿದ್ದಾರೆ. ಆ ಚಿತ್ರದ ಹೆಸರು ಮುರುಗ ಸನ್ ಆಫ್ ಕಾನೂನು. ಚಿತ್ರದಲ್ಲಿ ಮುನಿಕೃಷ್ಣ ಅವರು ನಾಯಕನಾಗಿ ನಟಿಸುವ ಜೊತೆಗೆ ತಮ್ಮ ಎಎಸ್ಎ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ನಿರ್ಮಾಣ ಕೂಡ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಈ ಚಿತ್ರದ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಚಿತ್ರದ ಟ್ರೇಲರ್ ಅನ್ನು ಹಿರಿಯ ನಟಿ ಪ್ರೇಮ ಹಾಗೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷ ಎಸ್.ಎ. ಚಿನ್ನೇಗೌಡರು ಬಿಡುಗಡೆ ಮಾಡಿದರು. ಹೂವಿನ ಹಡಗಲಿ ಶಾಸಕ ಕೃಷ್ಣ ನಾಯಕ್ ಹಾಗೂ ಮಾಡೆಲ್ ಕಮ್ ನಟಿ ಮಿಸ್ ಎಡಿನ್ ರೋಸ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಅಂದಹಾಗೆ ಈ ಚಿತ್ರವನ್ನು ವಿಜಯ್ ಪ್ರವೀಣ್ ಅವರು ನಿರ್ದೇಶನ ಮಾಡಿದ್ದಾರೆ. ಜಾಗ ಕೇಳಿಕೊಂಡು ಊರಿಗೆ ಬರುವ ಖಳನಾಯಕ ನಂತರ ಇಡೀ ಊರನ್ನೇ ತನ್ನ ಕಬ್ಜಾ ಮಾಡಿಕೊಳ್ಳುತ್ತಾನೆ. ಮುರುಗನ ತಂದೆಯನ್ನು ಸಹ ಕೊಲೆ ಮಾಡಿಸುತ್ತಾನೆ. ನಂತರ LLB ಓದಿಕೊಂಡಿದ್ದ ಮುರುಗ ಹೀಗೆ ಕಾನೂನಾತ್ಮಕವಾಗಿ ತನ್ನ ಜಾಗದ ಜೊತೆಗೆ ಊರನ್ನು ಉಳಿಸಿಕೊಳ್ಳುತ್ತಾನೆ ಎಂಬುದೇ ಮುರುಗ ಸನ್ ಆಫ್ ಕಾನೂನು ಚಿತ್ರದ ಕಥಾಹಂದರ. ಆನೇಕಲ್, ಮಲ್ಪೆ, ಬೆಂಗಳೂರು ಸುತ್ತಮುತ್ತ 62 ದಿನಗಳ ಕಾಲ ಈ ಚಿತ್ರದ ಚಿತ್ರೀಕರಣ ನಡೆಸಲಾಗಿದೆ. ವೇದಿಕೆಯಲ್ಲಿ ನಿರ್ದೇಶಕ ವಿಜಯ್ ಮಾತನಾಡಿ, ನಾನು ಈವರೆಗೆ ತುಳು ಸಿನಿಮಾಗಳನ್ನೇ ಹೆಚ್ಚಾಗಿ ನಿರ್ದೇಶಿಸಿದ್ದೇನೆ. ಇದು ನನ್ನ ನಿರ್ದೇಶನದ 5ನೇ ಚಿತ್ರ. ಈ ಚಿತ್ರವನ್ನು ನಿರ್ಮಾಪಕರು ಕಷ್ಟಪಟ್ಟು ಮಾಡಿದ್ದಾರೆ. ವಿಶೇಷವಾಗಿ ಈ ಚಿತ್ರತಂಡಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಟೈಟಲ್ ಲಾಂಚ್ ಮಾಡುವ ಮೂಲಕ ಚಾಲನೆ ನೀಡಿದ್ದರು. ಇದೊಂದು out and out comedy cinema ಎಂದು ಹೇಳಿದರು. ನಂತರ ಚಿತ್ರದ ಬಗ್ಗೆ ಮಾಹಿತಿ ನೀಡಿದ ನಾಯಕ ಕಮ್ ನಿರ್ಮಾಪಕ ಮುನಿಕೃಷ್ಣ, ಇದು ನನ್ನ ಎರಡನೇ ಸಿನಿಮಾ. ಶೀರ್ಷಿಕೆ ಗೀತೆಯನ್ನು ಅಪ್ಪು ಸರ್ ಹಾಡಬೇಕಿತ್ತು. ಅವರು ಟೈಟಲ್ ಬಿಡುಗಡೆ ಮಾಡಿ ಚಿತ್ರಕ್ಕೆ ಶುಭ ಹಾರೈಸಿದ್ದರು. 10 ದಿನ ಶೂಟ್ ಆದ ಮೇಲೆ ಸಿನಿಮಾ ನಿಂತು ಹೋಗಿತ್ತು. ಪುನೀತ್ ಅವರು ಹರಿಸಿದ ಸಿನಿಮಾ ನಿಲ್ಲಬಾರದು ಎಂಬ ಉದ್ದೇಶದಿಂದ ಸ್ವಂತ ಮನೆ ಮಾರಿಕೊಂಡು ಕಷ್ಟಪಟ್ಟು ಸಿನಿಮಾ ಮುಗಿಸಿದ್ದೇನೆ. ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿ ಬಂದಿದ್ದು ಮುಂದಿನ ತಿಂಗಳು ರಿಲೀಸ್ ಮಾಡುವ ಪ್ಲಾನ್ ಇದೆ. ಚಿತ್ರದಲ್ಲಿ 3 ವಿಭಿನ್ನ ಫೈಟ್ ಸೀನ್ ಅಲ್ಲದೆ 3 ಜನ ನಾಯಕಿಯರಿದ್ದಾರೆ ಎಂದರು. ವೇದಿಕೆಯಲ್ಲಿ ನಟಿ ಪ್ರೇಮ ಹೊಸ ತಂಡಕ್ಕೆ ಸಾಥ್ ನೀಡುವುದು ಸಂತಸ ಕೊಡುತ್ತದೆ. ಟ್ರೇಲರ್ ನೋಡಿ ತುಂಬಾ ಖುಷಿ ಆಯಿತು. ಈ ಚಿತ್ರದಿಂದ ನಿರ್ಮಾಪಕರಿಗೆ 10 ಮನೆ ಕೊಳ್ಳುವ ಶಕ್ತಿ ಬರಲಿ ಎಂದು ಶುಭ ಹಾರೈಸಿದರು. ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷ ಚಿನ್ನೇಗೌಡ ಅವರು ಮಾತನಾಡಿ, ಅಪ್ಪು ಹಾರೈಸಿದ ಸಿನಿಮಾ ಆಗಿದ್ದರಿಂದ ನಿರ್ಮಾಪಕರು ಹಠದಿಂದ ಸಿನಿಮಾ ಮಾಡಿದ್ದಾರೆ. ಟ್ರೇಲರ್ ಚೆನ್ನಾಗಿದೆ, ತಂಡಕ್ಕೆ ಒಳ್ಳೆಯದಾಗಲಿ ಎಂದರು. ನಾಯಕಿ ಮಮತಾ ರಾವತ್ ಮಾತನಾಡಿ, ನಾನು ಮದುವೆಯಾದ 15 ದಿನಗಳಲ್ಲಿ ಈ ಚಿತ್ರದ ಆಫರ್ ಬಂತು. ತುಂಬಾ ವರ್ಷಗಳಿಂದ ಹಳ್ಳಿ ಹುಡುಗಿಯ ಪಾತ್ರ ಮಾಡುವ ಆಸೆ ಇತ್ತು.
ಈ ಚಿತ್ರದಿಂದ ಈಡೇರಿದೆ ಎಂದರು. ಮತ್ತೋರ್ವ ನಾಯಕಿ ಕಿರಣ್ ಯೋಗೇಶ್ವರ ಸಹ ತಮ್ಮ ಪಾತ್ರದ ಬಗ್ಗೆ ಹೇಳಿಕೊಂಡರು. ಇನ್ನು ಈ ಚಿತ್ರಕ್ಕೆ ಸಾಹಸ ಸಂಯೋಜನೆ ಮಾಡಿ ಚಿಕ್ಕ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಕೌರವ ವೆಂಕಟೇಶ್ ಅವರು ಮಾತನಾಡಿ, ನಾನಿಲ್ಲಿ ಶೇಖ್ ರಾಜ್ ಎಂಬ ಪಾತ್ರ ಮಾಡಿದ್ದು, ಮೊದಲ ಬಾರಿಗೆ ಗುರುಗಳಾದ ಥ್ರಿಲ್ಲರ್ ಮಂಜು ಅವರ ಜೊತೆ ಫೈಟ್ ಮಾಡಿದ್ದೇನೆ. ಇದರಲ್ಲಿ ಒಟ್ಟು 3 ಸಾಹಸಗಳಿವೆ ಎಂದರು. ಈ ಚಿತ್ರದಲ್ಲಿ ಖಳನಾಯಕನಾಗಿ ನಟಿಸಿರುವ ಧನ್ವೀರ್ ತನ್ನ ಪಾತ್ರದ ಕುರಿತು ಮಾತನಾಡಿದರು. ಇವರೊಂದಿಗೆ ಶೋಭಾರಾಜ್, ಥ್ರಿಲ್ಲರ್ ಮಂಜು, ರಮೇಶ್ ಭಟ್, ಹಿರಿಯ ಕಲಾವಿದ ಎಂಎಸ್ ಉಮೇಶ್ ಮುಂತಾದವರು ತಾರಾಗಣದಲ್ಲಿ ಇದ್ದಾರೆ. ಕಾರ್ಯಕ್ರಮದಲ್ಲಿ ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಹಾಗೂ ಹೂವಿನ ಹಡಗಲಿ ಶಾಸಕ ಕೃಷ್ಣ ನಾಯಕ್ ತಂಡಕ್ಕೆ ಶುಭಾಶಯ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ ಇನ್ನೊಂದು ಸಿನಿಮಾ ಎತ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಪ್ರೆಸ್ಸು ಮೀಡಿಯಾದವ್ರಿಗೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿದ್ರೇ ನಮ್ಮಂಥ ಕಲಾವಿದರು, ಪುಟ್ಟ ಕಲಾವಿದರು ಮನೆ ಮನೆ ಸೇರೋದಕ್ಕೆ ಒಂದು ಅವಕಾಶ. ಅವ್ರಿಗೆಲ್ಲ ಚಿರಋಣಿಯಾಗಿರ್ತೀನಿ, thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊಡೆ ಮುರುಘ ಸಿನಿಮಾ ಆಯಿತು, ಈಗ ಮುರುಘಾ ಸನ್ ಆಫ್ ಕಾನೂನು ಅಂತೇಳಿ ಸಿನಿಮಾ ಎತ್ಕೊಂಡು ಬರ್ತಾಯಿದ್ದೀನಿ. ಈ ಸಿನಿಮಾ ಮಾಡೋ ಕಾರಣ ಏನಂದರೆ, ಆ ಟೈಮಲ್ಲಿ ನನ್ನ ಹತ್ರ ಸ್ವಲ್ಪ ದುಡ್ಡಿತ್ತು, ಮಾಡೋಣ ಅಂತೇಳಿ ಛಲಪಟ್ಟು ಕೊಡೆ ಮುರುಘ ಆದಮೇಲೆ ಮುರುಘಾ ಸನ್ ಆಫ್ ಕಾನೂನು ಮಾಡೋಣ ಅಂತೇಳಿ ಈ ಮೂವಿನ ಸ್ಟಾರ್ಟ್ ಮಾಡಿದೆ. ಈ ಮೂವಿನ ಸ್ಟಾರ್ಟ್ ಮಾಡಿದ ತಕ್ಷಣ ಏನಾಯ್ತಂದರೆ, ಲಾಕ್ಡೌನ್ ಅದು ಇದು ಕೊರೋನಾ ಅವೆಲ್ಲ ಇದಾಯಿತು. ಜೇಮ್ಸ್ ಸಿನಿಮಾ ನಡೀತಾ ಇತ್ತು. ನನ್ನ ದೇವರು ಅಪ್ಪು ಬಾಸ್ ಹತ್ರ ಹೋಗಿ ಈ ಸಿನಿಮಾ ಟೈಟಲ್ ಲಾಂಚ್ ಮಾಡಿದೆ. ಈ ಟೈಟಲ್ ಲಾಂಚ್ ಮಾಡಿದ್ದು ಅಪ್ಪು ಅಣ್ಣ ಅಂದೇಳಿ. ಲಾಸ್ಟ್ಗೆ ಈ ಸಿನಿಮಾ ಟೇಕ್ ಆಗಿರಲ್ಲ, ಸ್ವಲ್ಪ ದಿನ ನಿಂತೋಯ್ತು. ಇಲ್ಲ ಬಿಡಬೇಡ್ದಂದೇಳಿ ನನ್ನ ಮನೆ ಮಾರಿ ಈ ಸಿನಿಮಾ ಫಿನಿಶ್ ಮಾಡಿದ್ದೀನಿ. ಈ ಸಿನಿಮಾ ರಿಲೀಸ್ ಗಂಟ ತಂದಿದ್ದೀನಿ. ಅವ್ರ ಆಶೀರ್ವಾದ ಸದಾ ನನ್ನಲ್ಲಿ ಇದೆ ಅಂತ ಹೇಳ್ಕೊಂಡು ಈ ಸಿನಿಮಾನ ನಿಮ್ಮ ಮುಂದೆ ತೊಗೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಮಾಸ್ ಇದೆ, 6 ಫೈಟ್ ಇದೆ ಸಿನಿಮಾದಲ್ಲಿ, 6 ಫೈಟ್ ಇದೆ, 4 ಸಾಂಗ್ ಇದೆ, ಮದರ್ ಸೆಂಟಿಮೆಂಟ್ ಇದೆ, ಮತ್ತು ಕಾಮಿಡಿ ಇದೆ. ಮಜಾ ಬರ್ದವರು ಅಂತ ಮಾಡಿದ್ದಾರೆ, ಚಂದ್ರಪ್ರಭಾ, ಕಾರ್ತಿಕ ಪಾಟೀಲ, ಗೊಬ್ಬರ ಶಿವ್ ಅವರು ಮಾಡಿದ್ದಾರೆ. ಆಮೇಲೆ ಥ್ರಿಲ್ಲರ್ ಮಂಜು ಸರ್ ಆಕ್ಟ್ ಮಾಡಿದ್ದಾರೆ, 3 ಫೈಟ್ ಮಾಡಿದ್ದಾರೆ. ಕೌ ವೆಂಕಟೇಶ್ ಮಾಸ್ಟರ್ 3 ಫೈಟ್ ಮಾಡಿದ್ದಾರೆ, ಅವರು ಆಕ್ಟ್ ಮಾಡಿದ್ದಾರೆ. ಶೋಭರಾ ಸರ್ ವಿಲನ್ ಆಗಿ ಮಾಡಿದ್ದಾರೆ. ವಿನಯ್ ಪ್ರಸಾದ್ ಮತ್ತು ರಮೇಶ್ ಭಟ್ ಸಾರು, ಉಮೇಶ್ ಸಾರು, ಹಲವಾರು ಕಲಾವಿದರುಗಳು ಇದರಲ್ಲಿದ್ದಾರೆ. ಆಮೇಲೆ ಸಿಂಗರ್ ನಮ್ಮ ಸಮಿತಾ ಮಲ್ನಾಡು, ಶಶಾಂಕ್ ಶೇಷ್ಗಿರವರು, ಮೆಹಬೂಬ್ ಸಾಬ್ ಅವರು, ಇವರೆಲ್ಲ ಆಡಿದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ನೀವು ಖುಷಿ ಪಡ್ತೀರ ಅಂತ ನಾನು ನಂಬ್ತಾ ಇದ್ದೀನಿ ಸರ್. ಮುರುಘ ಅಂದರೆ ನನಗೆ ಶಬರಿಮಲೆಗೆ ಹೋಗ್ತಾ ಇದ್ದೆ. ನಾನು ಅಪ್ಪು ಸರ್ ಜೊತೇಲಿ ಒಂದು ಸತಿ ಮಾಲೆ ಹಾಕ್ಕೊಂಡು ಹೋಗ್ಬೇಕಂತ ಭಾಳ ಆಸೆ ಇತ್ತು. ಅದರಿಂದ ಅಪ್ಪು ಸರ್ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಪು ಸರ್ ಫೋಟೋ ತೊಗೊಂಡು ನಾನು ಹೋಗಿದ್ದೆ. ಅದೇ ರೀತಿ ಎಲ್ಲರೂ ಫೋಟೋ ತೊಗೊಂಡು ಹೋಗ್ತಾ ಇದ್ದಾರೆ. ನನ್ನ ಅಪ್ಪು ಸರ್ ಸದಾ ನನ್ನ ಜೊತೇಲಿ ಇದ್ದಾರೆ. ನಾನು ಮಾಲೆ ಹಾಕಿದಾಗ ಈ ಪಳ್ನಿಗೆ ಬರ್ತಾಯಿದ್ದೆ. ಪಳ್ನಿಗೆ ಬಂದರೆ ಏನು ಮಾಡ್ತಾಯಿದ್ದೆ, ಅರೋಗರ ಮುರುಘ. ಆವಾಗ ಯಾರು ತಲೆ ಮೇಲೆ ಹೊಡೆದ್ಬಿಟ್ರು ಸುಮ್ಮನೆ ಕಿಂಡ್ಲು ಮಾಡ್ತಾರೆ, ಅರೋಗರ ಅಂದ್ಬಿಡ್ತಾಯಿದ್ದೆ. ಅದಕ್ಕೆ ಆ ದೇವ್ರ ಮುರುಘ ಏನು ಮಾಡ್ದೆ, ನೀನು ಬಾಂಡ್ಲಿಯಲ್ಲೇ ಇರ್ಬೇಕಂದೇಳಿ ಈ ಕೂದಲು ಡೈಲಿ ಶೇವ್ ಮಾಡ್ತೀನಿ, ಕೂದಲು ಬರ್ತಾ ಇರುತ್ತೆ. ಆ ಯಪ್ಪ ಕೊಟ್ಟಿದ್ದ ಭಿಕ್ಷೆ ಅವ್ರ ಹೆಸ್ರಿನಲ್ಲೇ ಮುರುಘಾನ್ ಬರ್ತಾ ಇದೆ. ನೆಕ್ಸ್ಟು ಮುರುಘಾನೇ ಮಾಡ್ಬೇಕಂತ ಪ್ಲಾನ್ ಇದೆ. ಟೆಕ್ನಿಷಿಯನ್ ಬಂದು ಕ್ಯಾಮ್ರಾಮನ್ ಬಂದು ಶಂಕರ್ ಸಾರು, ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ವಿಜಯ್ ಪ್ರವೀಣ್ ಅಂದೇಳಿ ಡೈರೆಕ್ಟ್ರು, ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಲವಾರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೀವು ಸಿನಿಮಾ ನೋಡಿ ನನಗೆ ಬೆನ್ನು ತಟ್ಟಬೇಕಂತ ನಾನು ಕೇಳ್ಕೊತೀನಿ. ಸಾಂಗ್ 4 ಸಾಂಗ್ ಇದೆ. ಶೂಟಿಂಗು 63 ದಿವಸ ಆಗಿದೆ. ಫುಲ್ ಶೂಟಿಂಗ್ 63 ದಿವಸ ಫಿನಿಷ್ ಮಾಡಿದ್ದೀನಿ. ಒಂದು ಐಟಮ್ ಸಾಂಗ್ ಇದೆ, ಆಮೇಲೆ ಪ್ಯಾಥ ಸಾಂಗ್ ಒಂದಿದೆ, ಒಂದು ಇಂಟ್ರೊಡಕ್ಷನ್ ಸಾಂಗ್ ಅದ್ಭುತ ಆಗಿದೆ. ಶಶಾಂಕ್ ಶೇಖರ್ ಅವ್ರು ಆಡಿರೋದು. ಇವತ್ತು ಟ್ರೈಲರ್ ಲಾಂಚ್ ಮಾಡ್ತೀನಿ, ನೋಡಿ ನನಗೆ ಆಶೀರ್ವಾದ ಮಾಡಿ. ಆಡಿಯನ್ಸ್ಗೆ ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಫಸ್ಟು ಕನ್ನಡ ಸಿನಿಮಾ ನೋಡಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಒಂದೇ ಸ್ಕ್ರೀನಲ್ಲಿ ಬರೋದು. ನಾವೇನನ್ನ ತಪ್ಪು ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ನೀವು ಉಗಿಬೋದು. ನೀವು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿಲ್ಲ ನಮ್ಗೆ ಉಗ್ದು ಏನು ಪ್ರಯೋಜನ ಇದೆ? ಒಂದು ಸತಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ನಮಗೆ ಇದು ಮಾಡಿ, ನಾವು ಇನ್ನೂ ತಿದ್ಕೊಂಡು ಒಳ್ಳೆ ಸಿನಿಮಾಗಳು ಕೊಡೋಕೆ ಮೆಸೇಜ್ ಕೊಡ್ತೀನಿ. ಈ ಸಿನಿಮಾ ನೋಡಿ ತುಂಬ ಅದ್ಭುತವಾಗಿ ಬಂದಿದೆ. ಏನು ಕೊಡೆ ಮುರುಗ ನೋಡ್ತಾಯಿದ್ರು, ಏನು ಅಗ್ನಿಸಾಕ್ಷಿ ಸೀರಿಯಲ್ ನೋಡ್ತಾಯಿದ್ರು, ಅದಕ್ಕಿಂತ ಅದ್ಭುತ ಕೊಡೆ ಮುರುಗ ಬಂತು. ಕೊಡೆ ಮುರುಗಾಗಿಂದ ಮುರುಗ ಸನ್ ಆಫ್ ಕಾನೂನಾಗಿ ಬಂದಿದ್ದೀನಿ. 5 ಫೈಟ್ 6 ಫೈಟ್ ಇದೆ, ಎಷ್ಟೇ 6 ಫೈಟ್ ಇದೆ, 4 ಸಾಂಗ್ ಇದೆ. ತುಂಬ ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಇದೇ ರೀತಿ ಕನ್ನಡ ಸಿನಿಮಾನ ಆಶೀರ್ವಾದಿಸ್ತಾರೆ, ಒಳ್ಳೆ ಕಲಾವಿದ್ರನ್ನ ಬೆಳೆಸ್ತಾರೆ. ಪುಟ್ಟ ಕಲಾವಿದ ನಾನು, ಯಾವತ್ತೂ ನಿಮ್ಮ ಮನೆ ಮಗನಾಗಿರೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಅಪ್ಪು ಬಾಸ್.
ನಾವೇನು ಸಪೋರ್ಟ್ ಮಾಡೋದು, ಅಲ್ಲಿದ್ದಾರೆ ಆಲ್ರೆಡಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ. ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು, ಅಪ್ಪು ಅವ್ರ ಮುಂದೆ ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಏನಿಲ್ಲ, ಅವ್ರು ಹೇಳೋದಕ್ಕೆ ಹೇಳಿದ್ರು ಫೋನಲ್ಲಿ ಬರಬೇಕು ಅಂತ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ಇಲ್ಲ ಬರೋಕ್ಕಾಗಲ್ಲ ಅಂದೆ, ಇಲ್ಲ ಬರಲೇಬೇಕು ಅಂದರು. ಬಟ್ ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಎನಿವೆ, ಈ ಟೀಮ್ ಅವ್ರಿಗೆ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಮನೆಯಲ್ಲ 2 10 ಮನೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ದೇವ್ರನ್ನ. Thank you so much.
ಎಲ್ಲರಿಗೂ ನಮಸ್ಕಾರ. My name is Eden Rose and I am here to wish actor and producer Muni Krishna all the very best for his movie Murugan Son of Kanoon. And I'm very thankful to Kannada industry and AIA, ASA Productions and Ira Production House for giving me this lovely chance to be a part of this industry and showcase my talent. And I wish you all the very best, sir.
Thank you.
Best of luck for this movie. And yeah.